ಮಾಮ ಅಂತ ನಿಮ್ಗೆ.
1.5 ಕಿಲೋಮೀಟರ್, 2 ಕಿಲೋಮೀಟರ್.
ಖುಷಿ, ಈ ಕಡೆ ನೋಡಿ, ಹಾಯ್ ಮಾಡ್ಬಿಡು.
ಹಾಯ್ ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಶುಕ್ರವಾರ, ಏಪ್ರಿಲ್ 4. ಇವತ್ತು 10th ಅವ್ರದ್ದು ಫೈನಲ್ ಎಕ್ಸಾಮು. I hope ಎಲ್ಲರೂ ಚೆನ್ನಾಗಿ ಮಾಡಿರ್ತಾರ ಅಂದ್ಕೊಂಡಿರ್ತೀನಿ. ಎಲ್ರದ್ದು ಎಕ್ಸಾಮ್ ರಿಸಲ್ಟ್ ಚೆನ್ನಾಗಿ ಬರಲಿ. ಇವಾಗ ನಾವು ಟಿಫನ್ ಮಾಡ್ತೀವಿ. ಟಿಫನ್ಗೆ ನಮ್ಮ ಅಕ್ಕ ಉಪ್ಪಿಟ್ಟು ಮಾಡ್ಯಾಳ. ನಮ್ಮ ಖುಷಿ ಮತ್ತು ಗುಂಡಣ್ಣ ಈಗ ಎದ್ದಾರ. ಇವಾಗ ಟಿಫನ್ ಮಾಡಬೇಕು. ನಮ್ಮ ಶ್ರೇಷಾಗ ಆರಾಮಿಲ್ಲ ಪಾಪ. ಮುಖ ನೋಡ್ರಿ ಆಕಿಂದ ಹೆಂಗೆ ಸಪ್ಪಾಗೈತಿ. ಅದ್ರಾಗ ಫೋನ್ ನೋಡ್ತಾಳಕಿ ಪಾಪ. ಸ್ವಲ್ಪ ಶಕ್ತಿ ಬರ್ತೈತಿ ಫೋನ್ ನೋಡಿದ್ರೆ ನಮ್ಮ ಹುಡುಗರಿಗೆ. ಇವತ್ತು ನಮ್ಮ ಮನೆಗೆ ಬೀಗರು ಬರ್ತಾ ಇದ್ದಾರೆ. ಯಾರ್ಯಾರು ಬರ್ತಾರ, ಏನೇನು ಅಂತ ಇವತ್ತಿನ ವ್ಲಾಗ್ನ ಪೂರ್ತಿ ನೋಡ್ರಿ, ಗೊತ್ತಾಗುತ್ತೆ. ಇವತ್ತು ಶುಕ್ರವಾರ ಅಲ್ಲ, ನಮ್ಮ ಊರಾಗ ಸಂತಿ ಇರುತ್ತೆ ಗುಡಿ ಮುಂದೆ. ಅದಕ್ಕೆ ನಮ್ಮ ಅತ್ತಿ ಸೊಪ್ಪು, ಪಾಲಕ್ ಮತ್ತು ಕೊತ್ತಂಬರಿ ತಂದಿದ್ರು. ನಮ್ಮ ಮೈತ್ರ ಸೊಪ್ಪು ಸೋಸಕತ್ತಾಳ. ಮೈತ್ರ, ನಾಷ್ಟ ಮಾಡಿದೆ?
ಆಯ್ತಪ್ಪ, ನನ್ನ ನಾಷ್ಟ ಆಯ್ತು.
ಹ್ಞೂ, ಬರ್ರಿ ಎಲ್ಲರೂ ಟಿಫನ್ ಮಾಡೋನು. ಇವಾಗ ಟೈಮು 9:30 ಆಗೈತಿ. ಎಲ್ಲರೂ ಉಪ್ಪಿಟ್ಟು ತಿನ್ನೋನು ಬರ್ರಿ. ನಾಷ್ಟ ಮಾಡೋನು ಬರ್ರಿ, ಎಲ್ಲರೂ ಉಪ್ಪಿಟ್ಟು ತಿನ್ನೋನು ಬರ್ರಿ. ಯಾರ್ಯಾರಿಗೆ ಉಪ್ಪಿಟ್ಟು ಇಷ್ಟ ಐತಿ ಕಮೆಂಟ್ ಮಾಡಿ ಹೇಳ್ರಿ. ನಾವು ಈಗ ನಾಷ್ಟ ಮಾಡಕತ್ತೀವಿ. ಖುಷಿನೂ ನಾಷ್ಟ ಮಾಡಕತ್ತಾಳ. ಖುಷಿ, ಹಾಯ್ ಹಾಯ್ ಹಾಯ್. ನಮ್ಮ ಮನೆಗೆ ಬೀಗರು ಬರ್ತಾರಂತ ಹೇಳಿದ್ನಲ್ರಿ. ಇವರು ನಮ್ಮ ಅಂಟಿ, ಅವರು ನಮ್ಮ ತಮ್ಮನ ಹೆಂಡತಿ ಅಂಬಿಕಾ, ಅವನ ಸಮ್ಮು, ನಮ್ಮ ಕಾರ್ತಿಕ್ ಮತ್ತು ಅಂಬಿಕಾ ಅವ್ರ ಮಗ. ಖುಷಿ ಎಲ್ಲರೂ ನೋಡಿ ಹೆದರಿ ಅಳಕತ್ಬಿಟ್ಟಾಳ.
ಬ್ಯಾ ಬಿಡು, ಬ್ಯಾ ಬಿಡು.
ಅವರು ನಮ್ಮ ಕಾಕ ಕೊಟ್ಟೂರವರು. ಇವರು ನಮ್ಮ ದೊಡ್ಡಮ್ಮ ಮುಂಡ್ರಿಗಿಯವರು. ಇವನು ನವೀನ. ಇವತ್ತು ನಮ್ಮ ನವೀನ್ಗೆ ಹುಡುಗಿ ನೋಡಕ್ಕೆ ಹೋಗಿದ್ರು. ಇಲ್ಲೇ ನಮ್ಮೂರಿಂದ ಸ್ವಲ್ಪ ಸಮೀಪ ಇದೆ ಅವರು ಶಿರೋಳು. ಅಲ್ಲಿ ಹಂಗೆ ನಮ್ಮೂರಿಗೆ ಬಂದು ನಮ್ಮನ್ನೆಲ್ಲ ಭೇಟಿಯಾಗಿ ಹೋಗ್ಬೇಕಂತೇಳಿ ಬಂದಾರ್ರಿ. ಅವರು ಒಂದು ಕಾರ್ ತೊಗೊಂಡು ಬಂದಿದ್ದರು. ಈಗ ಮಧ್ಯಾಹ್ನದ ಅಡ್ಗೆ ನಡೆಯಕತ್ತೈತೆ ನೋಡ್ರಿ. ನಾನು ಕುಷ್ಕಾ ರೈಸ್ ಮಾಡಕತ್ತೀನಿ. ನಿಮಗೆ ಕುಷ್ಕಾ ರೈಸ್ದು ರೆಸಿಪಿ ಬೇಕಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಹಾಕ್ತೀನಿ.
ನೀ ಹೆಂಗ ತಿದ್ದತಿ, ಹೆಂಗ ತಿದ್ದತಿ ಅವಡಕ್ಕೆ ಒಂದ ಮಾತು ಹೇಳ್ಬೇಕಂದ್ರೆ. ಅವ್ನೊಮ್ಮೆ ನೋಡ್ತಾಳ ಕಿರಣ್, ಒಮ್ಮೆ ನಮ್ಮನ್ನ ನೋಡ್ತಾಳ, ಈ ನಮ್ಮನ್ನ ನೋಡ್ತಾಳ. ಅತ್ತೆ ಬಾಯ್ ಅತ್ತೆ. ಅತ್ತೆ ನೋಡಿ ಕೇಳಿ ಏನಂತ.
ನಮ್ಮ ಖುಷಿ ಈಗ ಬದ್ನಿಕಾಯಿ ಪಲ್ಯಕ್ಕೆ ಒಗ್ಗರಣೆ ಹಾಕ್ಯಾಳ.
ಹಂಗೆ ಮಾಡು.
ತಿರ್ವಾಡಕತ್ತಾಳ.
ಖುಷಿ, ಈ ಕಡೆ ನೋಡಿ, ಹಾಯ್ ಮಾಡ್ಬಿಡು.
ಹಾಯ್ ಖುಷಿ. ಖುಷಿ, ಏನ್ ಮಾಡಿರಮ್ಮ?
ಖುಷಿ, ಏನ್ ಮಾಡಕತ್ತಿ?
ಖುಷಿ, ಇಲ್ಲಿ ಇಲ್ಲಿ. ಏನಮ್ಮ ಅದು?
ತಡಿ ಖುಷಿ, ತಡಿ.
ಕುಷ್ಕಾ ರೈಸ್ ರೆಡಿ ಆಗಿದೆ, ವೆಜ್ ಬಿರಿಯಾನಿ.
ಎದಕ್ಕ? ಚಿಕನ್ ಮಸಾಲ.
ಇಲ್ಲಿ ಹೊರಗಡೆ ಎಲ್ಲರೂ ಮಾತಾಡ್ಕೊತ ಕೂತ್ಕೊಂಡಿದ್ರು, ನಮ್ಮ ದೊಡ್ಡಪ್ಪ, ನಮ್ಮ ಕಾಕ, ನಮ್ಮ ಮಾವ ಅವರೆಲ್ಲ. ಅಡುಗೆ ಎಲ್ಲ ಆದಮೇಲೆ ಎಲ್ರದ್ದು ಊಟ ಆಗಿ ಸ್ವಲ್ಪ ರೆಸ್ಟ್ ಮಾಡಿ, ಇವಾಗ ಟೀ ಆದಮೇಲೆ ಅವರು ಊರಿಗೆ ಹೋಗ್ತಾ ಇದ್ದಾರೆ. ಅದಕ್ಕೆ ನಮ್ಮ ಅಕ್ಕ ಕುಂಕುಮ ಕೊಡ್ತಾ ಇದ್ದಾಳೆ.
ಅಪ್ಪಿನಲ್ಲೇ ವೈಟ್ ಶರ್ಟ್ ಯಾವ್ದು ನೋಡು. ಒಳಗೆ ಒಳಗೆ ಸೇರ್ತೀನಿ.
ಆಂಟಿ, ಇಲ್ಲೇ ನಿಂತಿ.
ಯಾವ್ದಾರ ಆಗಲ್ಲ.
ವ್ಲಾಗ್ ಚಾಲು ಆತು.
ಕಂಡ.
ಇದು ಯಾರ್ದು?
ಇಲ್ಲಿ ಇವನ ಕಂಡು ನಿನ್ನ ಕಂಡೆ ಅಲ್ಬಾ ನಮಸ್ಕಾರ.
ಯವ್ವಾ, ಪೈಸಾ ಇಸ್ಕೊಂಡಾಳ.
ಅವ್ನು ಕೊಡಲ್ಲ ಅಂತೆ.
ಕೊಡಲ್ಲ ಅವಂದು.
ಎರಡು ಹಿಡ್ಕೊಪಿ.
ಏಯ್, ನಾವು ಕಾಲಿಗೆ.
ಅಲ್ಲಿ ಕಲ್ ಜಾನ.
ಎಲ್ಲಿ ಕೊಡ? ಸಣ್ಣ ಸಣ್ಣ ಕೊಡ. ಹೋದ್ ಬೇಡ, ಹೋದ್ ಬೇಡ.
ಅಪ್ಪಿ ದೇವ್ರ ತಗೊಂಡ್ಬಂದಾಳ.
ಮುಂದೆ ಹಂಗ ಕಲ್ತಾರ.
ನೋಡಿಲ್ಲಿ. ಅಮ್ಮ.
ನೀವು ಅಲ್ಲಿ ಎಂದಾರ ಫೋನ್ ಹಚ್ಚಿದಾಗ.
ನೋಡಿಲ್ಲ. ಬಾಯ್, ನಿಮ್ ತಂಗಿ ಕರ್ಕೊಂಡು ಹೋಗ್ತೀನಿ ನೋಡಿಲ್ಲಿ ಇವ.
ಇಲ್ಲ, ಹೇಳಿ ನಿಮ್ಗೆ. ಇಲ್ಲ, ಓಕೆ.
ಬರಲ್ಲ ನೀ?
ಅಂಬಿಕಾ ಬಾಯಿಗ ಫೋಟೋ ತಗೋತಾರ ಬಾಯಿ ಬಡ ಬಡ. ತಡಿ ಕಾರ್ತಿಕ, ತಡಿ. ಏಯ್ ತಡಿ. ಸುಜಾತಿಲ್ಲ.
ಹಾಂ, ಟಾಟಾ ಮಾಡಪ್ಪೆ ನಿಮ್ಮ.
ಹ್ಞೂ, ಅಡ್ಡಾಡ್ಸ್ತೇವೆ.
ಬಾಯ್.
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 ಅವರು ಎಲ್ಲರೂ ಕಾರ್ ಹತ್ತಿ ಊರಿಗೆ ಹೋದರು. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.